ನಮ್ಮ ಮನೇಲಿ ನಾವು ತುಂಬ ಸುಲಭವಾಗಿ ಸರಳ ರೀತಿಯಲ್ಲೇ ನಾವು ಶಿವರಾತ್ರಿಯನ್ನು ಆಚರಿಸ್ತೀವಿ. ಬೆಳಗ್ಗೆಯಿಂದ ಎಲ್ಲರೂ ಉಪವಾಸ ಇದ್ದು ದೇವಸ್ಥಾನಗಳಿಗೆ ಹೋಗಿ ಬಂದು ದೇವಸ್ಥಾನದಲ್ಲಿ ಎಲ್ಲರೂ ದೇವರ ದರ್ಶನವನ್ನು ಪಡೆದು ಬಂದ ಮೇಲೆ ಮನೆಯಲ್ಲಿ ಎಲ್ಲರೂ ಸೇರಿ ನಾವು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕವನ್ನು ಮಾಡ್ತೀವಿ. ಈ ಹಾಲಿನ ಅಭಿಷೇಕವನ್ನು ನಾವು ಮನೆಯಲ್ಲೇ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ನಮ್ಮ ಹಿರಿಯರು ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ನೈವೇದ್ಯಕ್ಕೆ ನಾವು ಗೋಧಿ ಹಿಟ್ಟಿನಿಂದ ಅಥವಾ ಗೋಧಿಯಿಂದ ಮಾಡಿರೋ ಅಂಥ ಅಳ್ಳಿಟ್ಟು, ಹಾಗೆ ಅಕ್ಕಿ ಹಿಟ್ಟಿಂದ ಮಾಡಿರೋ ತಂಬಿಟ್ಟು, ಕಡಲೆಕಾಳು ಉಸುಳಿ, ಸ್ವಲ್ಪ ಖಾರನೂ ಕೂಡ ನೈವೇದ್ಯ ಹಿಡಿಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ಅವಲಕ್ಕಿ ಅಥವಾ ಚುರುಮುರಿನ ಇಲ್ಲ ಸಾಬುದಾಣೆ ಉಪ್ಪಿಟ್ಟನ್ನು ಮಾಡಿ ನೈವೇದ್ಯನ ಹಿಡಿತೀವಿ. ಹಾಗೆ ಸಾಧ್ಯ ಆದಷ್ಟು ಎಲ್ಲ ಥರದ ಹಣ್ಣುಗಳನ್ನು ಕೂಡ ನಾವು ನೈವೇದ್ಯ ಮಾಡ್ತೀವಿ. ಇವತ್ತು ನಾವು ಅನ್ನ ಆಗಲಿ ಅಥವಾ ಬೇಳೆ ಆಗಲಿ ಈ ಥರದ ಯಾವುದೇ ಪದಾರ್ಥವನ್ನು ನಮ್ಮ ಮನೆಯಲ್ಲಿ ನಾವು ಬಳಸೋದಿಲ್ಲ. ಚಿಕ್ಕ ಮಕ್ಕಳಿಗೆ ಊಟಕ್ಕೆ ಬೇಕು ಅನ್ನೋದಾದರೆ ನಾವು ಮಾಡಿದಂಥ ಅಡುಗೆನ ಅವ್ರಿಗೆ ಮಾತ್ರ ಕೊಡ್ತೀವಿ. ಎಲ್ಲರೂ ಸಾಧ್ಯ ಆದಷ್ಟು ದೊಡ್ಡವರೆಲ್ಲರೂ ನಾವು ಉಪವಾಸವನ್ನು ಈ ಶಿವರಾತ್ರಿಯ ದಿನ ನೆರವೇರಿಸ್ತೀವಿ. ಈ ರೀತಿ ಹಾಲಿನ ಅಭಿಷೇಕವನ್ನು ಮಾಡಿ ನಾವು ಮಂಗಳಾರತಿಯನ್ನು ಮಾಡಿ ಎಲ್ಲರೂ ಸೇರಿ ಶಿವನ ಭಜನೆಯನ್ನು ಅಥವಾ ಶಿವನ ಸ್ತೋತ್ರವನ್ನು ಹೇಳ್ತಾ ಜಾಗರಣೆ ಕೂಡ ಮಾಡ್ತೀವಿ. ಸಾಧ್ಯ ಆದಷ್ಟು ಎಲ್ಲರೂ ಶಿವರಾತ್ರಿಯಂದು ಶಿವನ ಆರಾಧನೆ ಮಾಡೋದ್ರಿಂದ ಮಾಡಿದಂಥ ಪಾಪ ಎಲ್ಲವೂ ಕಳೆದು ಪುಣ್ಯ ಲಭಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಕೆಲವೊಬ್ಬರ ನಂಬಿಕೆ ಇರ್ಬೋದು ಅಥವಾ ಕೆಲವೊಬ್ಬರಿಗೆ ಇದೊಂದು ಹಬ್ಬ ಇರಬಹುದು. ಆದರೆ ನಮ್ಮ ಮನೆಯಲ್ಲಿ ಇದನ್ನು ತುಂಬ ಶಿಸ್ತಿನಿಂದ ನಾವು ಪಾಲಿಸ್ತಾ ಬಂದಿದ್ದೀವಿ.
ಸಾಧ್ಯ ಆದಷ್ಟು ಮಕ್ಕಳ ಕೈಯಿಂದ ಈ ಟೈಮಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿಸ್ಬೇಕು. ಅಥವಾ ಅದನ್ನು ಹೊಸ ಒಂದು ಬುಕ್ಕಲ್ಲಿ ಒಂದು ನೂರ ಎಂಟು ಸಾರಿ ಬರೆಸೋದಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತಿನ ದಿನಾನೇ ಶಿವನ ಆರಾಧನೆ ಮಾಡಬೇಕಾ ಅನ್ನೋದಾದರೆ ನೀವು ಯಾವತ್ತಾದರೂ ಶಿವನ ಆರಾಧನೆ ಮಾಡಬಹುದು. ಆದರೆ ಇವತ್ತು ವಿಶೇಷವಾಗಿ ಶಿವನ ಆರಾಧನೆ ಮಾಡೋದ್ರಿಂದ ಪುಣ್ಯ ಲಭಿಸುತ್ತೆ. ಹಾಗೆ ನಮ್ಮ ಮುಂದಿನ ಎಲ್ಲ ಕೆಲಸಗಳು, ಕಾರ್ಯಗಳು, ಆರೋಗ್ಯ ಕೂಡ ವೃದ್ಧಿಯಾಗತ್ತೆ ಅಂತ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಹಿರಿಯರು ಸುಮ್ಮ ಸುಮ್ಮನೆ ಯಾವುದೇ ಹಬ್ಬಗಳನ್ನು ಆಗಲಿ ಈ ಥರದ ಆಚರಣೆಗಳನ್ನಾಗಲಿ ಸುಮ್ಮ ಸುಮ್ಮನೆ ಮಾಡಿಲ್ಲ. ಅದಕ್ಕೆ ಅದರದ್ದೇ ಆದ ಕಾರಣಗಳು ಇರುತ್ತೆ. ಆ ಕಾರಣಕ್ಕೆ ಅವರು ಈ ಥರದ ಹಬ್ಬಗಳನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ನಮ್ಮ ಮನೇಲಿ ತುಂಬ ಸರಳವಾಗಿ ಈ ಹಬ್ಬವನ್ನು ನಾವು ಮಾಡ್ತೀವಿ. ನಿಮಗೂ ಕೂಡ ನಾವು ಆಚರಿಸಿದಂಥ ಈ ಶಿವರಾತ್ರಿ ಹಬ್ಬ ನೋಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.